ಕೆಲವು ಸಲ ಮನುಷ್ಯತ್ವನೇ ಮರೆತು ಈ ಮನುಷ್ಯರು ತುಂಬ ಕೆಟ್ಟದಾಗಿ ನಡ್ಕೋತಾರೆ ಅನ್ನೋದಕ್ಕೆ ಉದಾಹರಣೆ ಇದು. ನನ್ನ ಆಫೀಸ್ ಮುಂದೆ ಎರಡು ನಾಯಿ ಮರಿಗಳು ಬರ್ತವೆ, ಅಮ್ಮ ಮಗಳು. ಬಟ್ ಯಾರೋ ಅದಕ್ಕೆ ಬಿಸಿನೀರೋ ಅಥವಾ ಆ್ಯಸಿಡೋ ಎಂತನೋ ಎರ್ಚ್ಬಿಟ್ಟು ತಲೆ ಹತ್ರ ಗಾಯ ಆಗಿಬಿಟ್ಟಿದೆ. ಅದು ಎಷ್ಟು ನೋವು ಪಡ್ತಿದೆ ಅಂತ ಅಂದರೆ ಆ ಜೀವಗಳಿಗೆ ಎಷ್ಟು ನೋವಾಗುತ್ತೆ. ಬಟ್ ಆ ಮನುಷ್ಯತ್ವನೇ ಮರ್ತಿರೋಂಥ ವ್ಯಕ್ತಿಗೆ ಅದ್ರ ಪರಿವೇ ಇಲ್ಲದೆ ಹಂಗೆ ಆ ಪ್ರಾಣಿಗಳಿಗೆ ತೊಂದರೆ ಕೊಡ್ತಾರಲ್ವ, ಅದರಿಂದ ಎಷ್ಟು ಕೆಟ್ಟದಾಗಬೇಕು. ಮನುಷ್ಯ ಇಷ್ಟು ಕ್ರೂರತ್ವ ಮೆರೀತಾನೆ ಅಂದರೆ ಯಾವ ಮಟ್ಟಿಗಿದೆ ನಮ್ಮ ಪ್ರಪಂಚದಲ್ಲಿ. ಮನುಷ್ಯತ್ವನೇ ಮರೆತ್ಬಿಟ್ಟು ಮೂಕ ಪ್ರಾಣಿಗಳಿಗೆ, ಮುಗ್ಧ ಜೀವಿಗಳು. ಸೊ ಅದಕ್ಕೆ ಮೆಡಿಸನ್ ಹಚ್ಚಿದ ಮೇಲೆ ಅದು ತುಂಬ ಬೀದಿ ನಾಯಿ ಆ್ಯಕ್ಚುಲಿ, ಹಚ್ಚಿದ ಮೇಲೆ ಎಷ್ಟು ಮುಗ್ಧವಾಗಿ ನಿದ್ದೆ ಮಾಡ್ತಿದೆ. ತುಂಬ ನರಳ್ತಿತ್ತು. ಅವರಿಗೆ ಒಳ್ಳೆಯದಂತೂ ಆಗೋದಿಲ್ಲ.